ಬಂದಿದೆ, ಚೆನ್ನಾಗಿತ್ತು. ಹೋಗ್ಲಿ ಬಿಡು, ಹೋಗ್ಲಿ.
ನಿಮ್ದಾಯ್ತಲ್ಲ, ನೀವು ಅಲ್ಲಿ ಹೋಗ್ಬೇಕಾ?
ಇಲ್ಲ, ವೈಫ್ ಮಾತ್ರ ಇದೆ.
ಆಯ್ತು. ಇಲ್ಲ ಇಲ್ಲ, ಫೋನ್.
ಹ್ಮ್.
ನಿಮ್ಗೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ಕೊಟ್ಬಿಟ್ಟಿದಾರಲ್ಲ ಎಲ್ಲರೂ. ಹೇಳಿದ್ರು ಸಾತ್ವಿಕ್ ಇದ್ದಾರೆ ಮೇಡಮ್, ಅವರೇ ರೆಕಾರ್ಡ್ ಮಾಡಿ ಕಳಿಸ್ತಾರೆ ಅಂತ.
ಯಾಕೆ?
ಇವಾಗ ಅಲ್ಲಿ ಅಲ್ಲಿ ಹೋಗಿ ಹೋಗ್ಬೋದಾ? ಇವಾಗ ಸ್ಟ್ರೈಟ್.
ನಾನು ಹೊರಗಡೆ ಹೋಗಲ್ಲ ಇಲ್ಲಿವರೆಗೆ. ನಾನು ಪಾಸ್ ಇದೆ ಇಲ್ಲಿವರೆಗೆ ನಾನು ಬರೋದು.
ಹೇಗೆ ಹಬ್ಬ ಹರಿದಿನದಲ್ಲಿ ನಾವು ಒಂದು ಸಜ್ಜಾಗಿ ಬರ್ತೀವಿ, ಎಲ್ಲ ಸೇರ್ಕೊಂಡು ಊಟಕ್ಕೆ ಹೋಗ್ತೀವಿ, ಇಲ್ಲ ಹಬ್ಬ ಹರಿದಿನ ಹೇಗೆ ಆಚರಿಸ್ತೀವಿ, ಆ ರೀತಿಯಲ್ಲಿ ನಮ್ಮ ಈ ಒಂದು ಪ್ರಜಾಪ್ರಭುತ್ವ ಪ್ರಭುತ್ವದ ವ್ಯವಸ್ಥೆಯಲ್ಲಿ ವೋಟ್ ಮಾಡಕ್ ಇವತ್ತು ನಾನು ಬಂದಿದ್ದೀನಿ. ನನಗೆ ತುಂಬಾ ಖುಷಿ ವಿಚಾರ. ನನ್ಗೆ ಯಾವಾಗ್ಲೂ ವೋಟ್ ಮಾಡೋದು ಅಂತ ಹೇಳಿದ್ರೆ ಹಬ್ಬದ ತರಾನೇ ನನ್ಗೆ. ಯಾಕಂದ್ರೆ ಆ ತುಂಬಾ ದೇಶಗಳು ಇನ್ನೂ ರಾಜರ ಒಂದು ಆಳ್ವಿಕೆಯಲ್ಲಿದೆ, ಆದ್ರೆ ನಮ್ಮ ದೇಶ ಪ್ರಜಾಪ್ರಭುತ್ವ. ಅಂದ್ರೆ ನಾವೇನ್ ಸೆಲೆಕ್ಟ್ ಮಾಡ್ತೀವಿ, ನಾವ್ ಯಾರನ್ನ ವೋಟ್ ಮಾಡಿ ಗೆಲ್ಲಿಸ್ತೀವಿ, ಅವರೇ ನಮ್ಮ ಜನಪ್ರತಿನಿಧಿ ಆಗ್ತಾರೆ. ಸೊ ನಾನಿವತ್ತು ವೋಟ್ ಮಾಡಿದೀನಿ, ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತ ಇದೀನಿ I voted ಅಂತ. ತುಂಬಾ ಖುಷಿ ಇದೆ. ಆ, ನಿಮ್ಮೆಲ್ಲರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಬನ್ನಿ ವೋಟ್ ಮಾಡಿ. ನಿಮ್ಮ ವೋಟ್ನ ವೇಸ್ಟ್ ಮಾಡಕ್ ಹೋಗ್ಬೇಡಿ. ತುಂಬಾ ಜನ ಹೇಳ್ತಾರೆ ನನ್ ಒಂದು ವೋಟಿಂದ ಏನಾಗುತ್ತೆ ಅಂತ. ನೆನಪಿಟ್ಕೊಳ್ಳಿ, ಹನಿ ಹನಿ ಗೂಡಿದ್ರೇನೆ ಹಳ್ಳ. ನಿಮ್ಮ ಒಂದು ವೋಟಿಂದ ಒಬ್ಬ ಒಳ್ಳೆ ವ್ಯಕ್ತಿ ಗೆಲ್ತಾರೆ, ಒಬ್ಬ ಭ್ರಷ್ಟ ವ್ಯಕ್ತಿ ಸೋಲ್ತಾರೆ, ನಿಮಗೆ ಕೆಲಸ ಮಾಡೋ ವ್ಯಕ್ತಿ ಗೆಲ್ಬಹುದು. ಸೊ ದಯವಿಟ್ಟು ಬಂದು ವೋಟ್ ಮಾಡಿ ಅಂತ ಕೇಳ್ಕೊಂತೀನಿ. ಇನ್ನೂ ತುಂಬಾ ಸಮಯ ಇದೆ ವೋಟ್ ಮಾಡಕ್ಕೆ, ಸೊ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಬಂದು ವೋಟ್ ಮಾಡಿ ಅಂತ ಕೇಳ್ಕೊಂತೀನಿ.
ಮೇಡಮ್, ಬೆಂಗಳೂರಲ್ಲಿ ಕಡಿಮೆ ವೋಟಿಂಗ್ ಆಗುತ್ತೆ ಯಾವಾಗಲೂ ವರ್ಷಲ್ಲೂ.
ಯಾಕೆ ಆಗಿರ್ಬೋದು ನಮ್ಮ?
ನಾನು ಅದೇ ನಾನು ನೋಡ್ತಾ ಇದ್ದೆ, ನಾಲ್ಕು ಬಿಲಿಯನ್ ಜನರಲ್ಲಿ ಒಂದು ಪಾಯಿಂಟ್ ಒಂಬತ್ತು ಬಿಲಿಯನ್ ಜನ ಮಾತ್ರ ವೋಟ್ ಮಾಡಕ್ ಬರ್ತಾರಂತೆ. ಅಷ್ಟು ಕಡಿಮೆ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಜನನು ವೋಟ್ ಮಾಡಕ್ ಬರಲ್ಲ ಅಂತ ಯಾಕೆ ಅಂತ ಗೊತ್ತಿಲ್ಲ ನನಗೆ. ಆದ್ರೆ ನಾನ್ ಕೇಳ್ಕೊಳ್ಳೋದಿಷ್ಟೇ, ನಾನು ಆಗ್ಲಿಂದ ಹೇಳ್ಕೊಂಡ್ ಬಂದಿರೋ ಹಾಗೆ ತುಂಬಾ ಸಮಸ್ಯೆಗಳಿದೆ. ಅದು ಕರ್ನಾಟಕ ಲೆವೆಲ್ ಅಲ್ಲಿ ಆಗಿರ್ಲಿ, ಭಾರತ ದೇಶದ ಲೆವೆಲ್ ಅಲ್ಲಿ ಆಗಿರ್ಲಿ, ತುಂಬಾ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನೆಲ್ಲ ಸರಿ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಸರಿಯಾದ ಜನಪ್ರತಿನಿಧಿಗೆ ವೋಟ್ ಮಾಡಿ ಅವ್ರನ್ನ ಗೆಲ್ಸ್ಬೇಕಾಗತ್ತೆ. ಏನಾಗುತ್ತೆ, ನಾವು ವೋಟ್ ಮಾಡ್ಬಿಡ್ತೀವಿ, ಯಾರಿಗೋ ಒಬ್ರಿಗೆ ವೋಟ್ ಮಾಡ್ಬಿಡ್ತೀವಿ, ಇಲ್ಲ ವೋಟ್ ಮಾಡಕ್ ಬರಲ್ಲ, ನಿಮ್ಮ ವೋಟ್ ಮಾಡಕ್ಕೆ ಬರಲ್ಲ, ಇಲ್ಲ ನೋಟ ಹಾಕ್ಬಿಡೋದು ಈ ತರದೆಲ್ಲ. ನೋಟಾನು ಹಾಕ್ಬೋದು ನೀವು, ಅದು ನಿಮ್ಮ ರೈಟ್. ಆದ್ರೆ ವೋಟ್ ಮಾಡಕ್ ಬನ್ನಿ. ಯಾಕಂದ್ರೆ ಏನಾಗುತ್ತೆ, ನೀವು ವೋಟ್ ಮಾಡಕ್ ಬಂದಾಗ ಇನ್ನು ನೆಕ್ಸ್ಟ್ ಆ ಟರ್ಮ್, ಈಗ ಇನ್ನೊಂದ್ ಐದು ವರ್ಷ ನೀವು ಯಾರನ್ನು ಬೈಯಂಗಿರಲ್ಲ. ಇವರು ಕೆಲಸ ಮಾಡ್ತಾ ಇಲ್ಲ, ಇವ್ರು ಕೆಲಸ ಮಾಡ್ತಾ ಇಲ್ಲ ಅಂತ ನೀವು ಕಂಪ್ಲೇಂಟ್ ಮಾಡಂಗಿಲ್ಲ. ಏನಿದ್ರು ಆ ಪೀರಿಯಡ್ ಅಲ್ಲಿ ಅದಾಗೋಗುತ್ತೆ. ಸೊ ನಿಮ್ಮ ಕೈಯಲ್ಲಿರುವಂತ ಒಂದು ರೈಟ್ ನ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ ಕರೆಕ್ಟ್ ಆಗಿ ಅಂತ ಕೇಳ್ಕೊಂತೀನಿ. ತುಂಬಾ ಸಮಸ್ಯೆಗಳಿದೆ. ಈಗ ನಮ್ ಜೊತೆನೆ ಆಗಿರುವಂತದ್ದು, ನಮ್ಮಲ್ಲೇ ನಮ್ಮ ಬೆಂಗಳೂರಲ್ಲೇ ಕನ್ನಡ ಮಾತಾಡಿದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ನಮ್ಮನ್ನ ಹರಾಸ್ ಮಾಡ್ತಾರೆ. ಸೊ ಇಂಥದೆಲ್ಲ ಸಮಸ್ಯೆಗಳಿದ್ದಾಗ ಒಬ್ಬ ಒಳ್ಳೆ ಜನಪ್ರತಿನಿಧಿ ಬಂದಾಗ ಏನಾಗುತ್ತೆ, ಈ ಸಮಸ್ಯೆಗಳಿಗೆಲ್ಲ ಒಂದು ಉತ್ತರ ಸಿಗುತ್ತೆ. ಈಗ ನೇಹಾ ಹಿರೇಮಠ್ ಕೇಸ್ ನಿನ್ನೆ ತಾನೇ ನಾವು ಹುಬ್ಳಿಯಿಂದ ಬಂದ್ವಿ. ಆ ಹೆಣ್ಮಗು ಫ್ಯಾಮಿಲಿ, ಆ ತಂದೆ ತಾಯಿ ಮಾತಾಡೋದು ಕೇಳಿಸಿದಾಗ ಕರಳು ಕಿವುಚ್ದಂಗ ಆಗುತ್ತೆ. ಯಾಕಂದ್ರೆ ಒಂದು ಇಪ್ಪತ್ತ್ ಮೂರು ವರ್ಷದ ಹೆಣ್ಮಕ್ಳನ್ನ ಹೆಣ್ಮಗುನ ಕಳ್ಕೊಬಿಟ್ಟಿದ್ದಾರೆ ಅವರು. ಅವ್ರ ಅವರ ನೋವು ಅವ್ರಿಗೆ ಮಾತ್ರ ಗೊತ್ತು. ನಾವು ಈ ತರ ಆಗಿದೆ ಅಂತ ನಾವು ಹೋಗಿ ಮಾತಾಡಿದ್ವಿ, ಸಾಂತ್ವನ ಹೇಳಿದ್ವಿ, ಬಟ್ ತುಂಬಾ ನೋವಲ್ಲಿದ್ದಾರೆ. ಈ ತರದ್ ಆಗಬಾರ್ದು, ನಿಮ್ಮ ಮನೆ ಹೆಣ್ಮಕ್ಳಿಗೆ ಈ ತರ ಆಗಬಾರ್ದು. ಈ ವಿಮೆನ್ ಸೇಫ್ಟಿ ಅನ್ನೋದನ್ನ ಇನ್ನೊಂದು ಬೇರೆ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಒಬ್ಬ ಒಳ್ಳೆ ಜನಪ್ರತಿನಿಧಿ ಬರಬೇಕು. ಸೊ ನೀವು ನಿಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾರು ಒಳ್ಳೆ ಜನಪ್ರತಿನಿಧಿ ಇದ್ದಾರೆ ಅವ್ರಿಗೆ ವೋಟ್ ಮಾಡಿ ಅವ್ರನ್ನ ಗೆಲ್ಸಿ ನಿಮ್ಮ ಕಷ್ಟಗಳಿಗೆಲ್ಲ ಅವ್ರು ಆಗ್ತಾರೆ ಅಂತ ನಾನು ಹೇಳ್ತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.